ನಮಸ್ಕಾರ ವೀಕ್ಷಕರೇ, Star 74 ನ್ಯೂಸ್ಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. ಡಾ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ದಿನದ ನಿಮಿತ್ತ ಅನ್ನ ಸಂತರ್ಪಣೆ ಕಾರ್ಯಕ್ರಮ. ಭಾರತ ಕಂಡ ಮಹಾನ್ ವ್ಯಕ್ತಿಗಳಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಕೂಡ ಒಬ್ಬರು. ಇವರನ್ನು ಸಂವಿಧಾನ ಶಿಲ್ಪಿ ಎಂದು ಕರೆಯುತ್ತಾರೆ. ಭಾರತ ದೇಶಕ್ಕೆ ಇವರು ನೀಡಿರುವ ಕೊಡುಗೆಗಳು ಅಪಾರ. ಅವರ ಜೀವನ ಹಾಗೂ ಪರಂಪರೆ ಸರ್ವರಿಗೂ ಆದರ್ಶ ಪ್ರಿಯವಾಗಿದ್ದು ಎಂದು ಶಾಸಕ ಅರವಿಂದ್ ಬೆಲ್ಲದ್ ಹೇಳಿದರು. ಡಾ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ದಿನದಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಕರ್ನಾಟಕ ಭೀಮಸೇನೆ ಸಂಘಟನೆ ಡಾ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ದಿನದ ನಿಮಿತ್ತ ಹಮ್ಮಿಕೊಂಡಿದ್ದ ಅನ್ನ ಸಂತರ್ಪಣೆಗೆ ಚಾಲನೆ ನೀಡಿ ಮಾತನಾಡಿದರು. ಕರ್ನಾಟಕ ಭೀಮಸೇನೆ ಜಿಲ್ಲಾಧ್ಯಕ್ಷರಾದ ಸತೀಶ್ ಸರ್ಜಾಪುರ್ ಮಾತನಾಡಿ, ಕರ್ನಾಟಕ ಭೀಮಸೇನೆ ರಾಜ್ಯಾಧ್ಯಕ್ಷರಾದ ಬಿ.ಡಿ. ಮಾದರ್ ಅವರ ಆದೇಶದ ಮೇರೆಗೆ ಈ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದರು. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಪುಣ್ಯತಿಥಿ. ಭಾರತದಲ್ಲಿ ಅಂಬೇಡ್ಕರ್ ಅವರ ಪುಣ್ಯತಿಥಿಯನ್ನು ಮಹಾಪರಿನಿರ್ವಾಣ ದಿನ ಎಂದು ಆಚರಿಸುತ್ತಾರೆ ಎಂದರು. ಹಿರಿಯ ಪತ್ರಕಾರರಾದ ಬಸವರಾಜ್ ಆನೆಗುಂದಿ ಮಾತನಾಡಿ, ಡಾಕ್ಟರ್ ಭೀಮರಾವ್ ರಾಮ್ಜಿ ಅಂಬೇಡ್ಕರ್ ಅವರು ಸಮಾಜ ಸುಧಾರಕರು ಆಗಿದ್ದರು. ದಲಿತ ಬೌದ್ಧ ಚಳವಳಿಯನ್ನು ಮುನ್ನಡೆಸುವ ಮೂಲಕ ಪ್ರೇರಣೆಯಾದವರು. ಡಿಸೆಂಬರ್ 6 ಇವರ ಪುಣ್ಯತಿಥಿ. ಈ ದಿನವನ್ನು ಮಹಾಪರಿನಿರ್ವಾಣ ದಿನ ಎಂದು ಭಾರತಾದ್ಯಂತ ಆಚರಿಸಲಾಗುತ್ತದೆ ಎಂದು ಆದರ್ಶಗಳು ಯುವ ಪೀಳಿಗೆಗೆ ಮಾರ್ಗದರ್ಶನವಾಗಲಿ ಎಂದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ರಾಜು ಕೋಟನ್ನವರ್, ಪ್ರಕಾಶ್ ಮಲ್ಲಿಗವಾಡ, ಶಿವಾನಂದ್ ಅಮರ್ ಶೆಟ್ಟಿ, ಆನಂದ್ ಕೊನ್ನೂರ್, ಕುಮಾರ್ ವಕ್ಕುಂದ್, ಶ್ರೀಶೈಲ್ ಹೂಗಾರ್, ಹರ್ಬಲ್ ಲೈಫ್ನ ಮುಖ್ಯಸ್ಥರಾದ ಹನುಮಂತ, ಬಸಮ್ಮ ಕಲೆ, ಸುಜಾತ ಎಚ್, ಸುಜಾತ ಜಾಧವ್, ಶ್ರೀನಿವಾಸ್ ಅವರೊಳ್ಳಿ, ಪವನ್ ಜೋಶಿ, ಅಬ್ದುಲ್ ಅನ್ಸಾರಿ, ತುಕಾರಾಂ ಮನಿಕ್, ಪತ್ರಕರ್ತರಾದ ಚಂದ್ರಶೇಖರ್ ಹಿರೇಮಠ, ರಮೇಶ್ ದೊಡ್ವಾಡ್, ಕಲ್ಲಪ್ಪ ಬೋವಿ, ಮಂಜುನಾಥ್ ವರೂರ್, ಸಮರ್ಥ್ ಸರ್ಜಾಪುರ್, ಪ್ರಕಾಶ್ ಹಾಗೂ ಕರ್ನಾಟಕ ಭೀಮಸೇನೆ ಸಂಘಟನೆ ಕಾರ್ಯಕರ್ತರು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
68ನೇ ಬಾಬಾ ಸಾಹೇಬ್ರ ಮಹಾಪರಿ ನಿರ್ವಾಣ ಈ ದಿನದಿಂದ ನಾವು ಅವರಿಗೆ ಒಂದು ಕೋಟಿ ಕೋಟಿ ನಮನಗಳನ್ನ ಸಲ್ಲಿಸುತ್ತಾ, ನಾವು ಕರ್ನಾಟಕ ಭೀಮ್ ಸೇನೆ ಸಮಿತಿ ಬೆಂಗಳೂರು ಅದರ ಜಿಲ್ಲಾಧ್ಯಕ್ಷರಾದ ನಾನು ಇದನ್ನ ಇಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಹಾಕೊಂಡಿದ್ದೀನಿ. ಅದಕ್ಕೆಲ್ಲ ನಮ್ಮ ಎಲ್ಲ ಹಿರಿಯರೆಲ್ಲ ಇಲ್ಲಿ ಆಗಮಿಸಿದಾರೆ. ಅವರಿಗೆ ಹೃದಯಪೂರ್ವಕ ಸ್ವಾಗತವನ್ನು ಅರ್ಪಿಸ್ತೇನೆ. ಹಾಗೆ ಸರ್, ನೀವು ಮಾತಾಡಿ ಸರ್.
Dr. Babasaheb Ambedkar ಅವರು ಸಂವಿಧಾನದ ಪಿತಾಮಹ. ಇಡೀ ಜಗತ್ತು ಅವರನ್ನ ಪ್ರೀತಿ ಮಾಡ್ತದೆ, ಗೌರವಿಸ್ತದೆ. ಯಾಕಂದ್ರೆ ಅಷ್ಟೊಂದು ಕೊಡುಗೆಯನ್ನ ಈ ಸಮಾಜಕ್ಕೆ ಅವರು ಕೊಟ್ಟಿದ್ದಾರೆ. ಇವತ್ತೇನಾದರೂ ನಾವು ಕಾನೂನಿನಲ್ಲಿ ಆರಾಮಾಗಿದ್ದೇವೆ ಅಂದ್ರೆ ಬಾಬಾ ಸಾಹೇಬ್ ಅವರ ಅಂಬೇಡ್ಕರ್ ಅವರ ಸಂವಿಧಾನವೇ ಕಾರಣ ಅನ್ನೋದನ್ನ ನಾವು ಮರೆಯುವಂತಿಲ್ಲ. ಅಂತಹ ವ್ಯಕ್ತಿಯ ಇವತ್ತು 68ನೇ ಪುಣ್ಯತಿಥಿ. ಈ ತಿಥಿ ದಿವಸ ನಾವೆಲ್ಲರೂ ಬಾಬಾ ಸಾಹೇಬರಿಗೆ ಗೌರವವನ್ನ ಅರ್ಪಿಸ್ತಾ ಇದ್ದೇವೆ. ಇಡೀ ಎಲ್ಲ ದಲಿತ ಪರ ಸಂಘಟನೆಗಳು, ಎಲ್ಲ ಹಿಂದೂ ಪರ ಸಂಘಟನೆಗಳು ಕೂಡ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ನಮ್ಮ ಭೀಮಸೇನ್ ಸಂಘಟನೆಯ ಜಿಲ್ಲಾಧ್ಯಕ್ಷರು ಸತೀಶ್ ಸರ್ಜಾಪುರ್ ಅವರು ಇವತ್ತು ಇಲ್ಲಿ ಒಂದು ಅನ್ನ ಸಂತರ್ಪಣಾ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿ ಆಗಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶಗಳು ಯುವ ಪೀಳಿಗೆಗೆ, ಯುವ ಜನಾಂಗಕ್ಕೆ ಮಾದರಿ ಆಗಲಿ ಅಂತೇಳಿ ಹಾರೈಸ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ಸಂವಿಧಾನ ಶಿಲ್ಪಿ Dr. Babasaheb Ambedkar ಅವರ 68ನೇ ಮಹಾಪರಿನಿರ್ವಾಣ ದಿನದಂದು ಕರ್ನಾಟಕ ಭೀಮಸೇನೆ ಅಧ್ಯಕ್ಷರಾದಂಥ ಸರ್ಜಾಪುರ್ ಅವರು, ಸತೀಶ್ ಸರ್ಜಾಪುರ್ ಅವರು ನೇತೃತ್ವದಲ್ಲಿ ಅನ್ನ ಸಂತರ್ಪಣೆ ಜರುಗುತ್ತಿದ್ದು, ಪ್ರತಿ ವರ್ಷವೂ ಅನ್ನ ಸಂತರ್ಪಣೆ ಮಾಡ್ತಾ ಇದ್ದು, ನಮ್ಮ ಈ ದಲಿತ ಒಂದು ಸಮುದಾಯದ ಒಂದು ಏನು ಕಾರ್ಯಕ್ರಮ ಇದೆ, ಈ ಕಾರ್ಯಕ್ರಮದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವ ನಮನವನ್ನು ಸಲ್ಲಿಸುವ ಮುಖಾಂತರ ಪ್ರತಿ ವರ್ಷವೂ ಅವರು ಮಾಡ್ತಿರುವಂಥ ಕಾರ್ಯ ಬಹಳ ಮಹತ್ವವಾದದ್ದು ಆಗಿರುತ್ತದೆ. ಅದೇ ರೀತಿ ಏಪ್ರಿಲ್ 14ರಂದು ಇನ್ನೂ ಹೆಚ್ಚಿನ ರೀತಿಯಿಂದ ಈ ನಮ್ಮ ಕರ್ನಾಟಕ ಸೈನ್ಯ ದಲಿತ ಏನು ನಮ್ಮ ಸಂಘಟನೆ ಇದೆ, ಆ ಕಾರ್ಯಕ್ರಮ ಆಗಲಿ, ಅದರ ಜೊತೆಗೆ ಎಲ್ಲ ಸಂಘಟನೆಯವರು ಸೇರಿ ಈ ಕಾರ್ಯಕ್ರಮ ಯಶಸ್ವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ವಿಶ್ವ ಮಾನವ Dr. Babasaheb Ambedkar ಅವರಿಗೆ ಮಹಾಮಾನವವಾದಿ Dr. Babasaheb Ambedkar ಅವರಿಗೆ, ವಿಶ್ವರತ್ನ Dr. Babasaheb Ambedkar ಅವರಿಗೆ. ಬೋಲೋ ರೇ ಬೋಲೋ, ಮೌನಾಚರಣೆ ಪ್ರಾರಂಭ.